ರಾಮತೀರ್ಥ ಎನ್ನುವ ಊರು ತೀರ್ಥಹಳ್ಳಿಯಾದ ಕತೆ ಗೊತ್ತಾ? ಪುರಾಣಗಳ ಪ್ರಕಾರ ರೇಣುಕಾದೇವಿಯು ಜಮದಗ್ನಿ ಋಷಿಯ ಪತಿ ಮತ್ತು ವಿಷ್ಣುವಿನ ಅವತಾರವಾದ ಪರಶುರಾಮನ ತಾಯಿ. ಅವಳು ಪ್ರತಿದಿನ ಮಲಪ್ರಭಾ ನದಿಯಿಂದ ಮರಳಿನಿಂದ ನಿರ್ಮಿಸಿದ ಮಡಿಕೆಯಲ್ಲಿ ನೀರನ್ನು ತರುತ್ತಿದ್ದಳು. ಆದರೆ ಅದೊಂದು ದಿನ ನದಿಯಲ್ಲಿರುವಾಗ ರೇಣುಕಾದೇವಿಯು ಗಂಧರ್ವ ದಂಪತಿಗಳು ಪ್ರಣಯದಲ್ಲಿ ತೊಡಗಿರುವುದನ್ನು ನೋಡಿ ಕ್ಷಣಿಕ ಗೊಂದಲದಿಂದ ಅವಳು ಏಕಾಗ್ರತೆಯನ್ನು ಕಳ್ಕೊಳ್ತಾಳೆ. ಆವತ್ತು ಅವಳು ಖಾಲಿ ಕೈಯಿಂದ ಆಶ್ರಮಕ್ಕೆ ಹಿಂದಿರುಗುತ್ತಾಳೆ. ಜಮದಗ್ನಿಗೆ ತನ್ನ ದೈವಿಕ ದೃಷ್ಟಿಯಿಂದ ಏನಾಗಿದೆ ಅಂತ ಗೊತ್ತಾಗುತ್ತೆ ಮತ್ತೆ ಅವಳ ಶುದ್ಧತ್ವದಲ್ಲಿನ ಲೋಪವೆಂದು ಪರಿಗಣಿಸ್ತಾನೆ. ಇದರಿಂದ ಕೋಪಗೊಂಡು ತನ್ನ ಪುತ್ರರಿಗೆ ಹೇಳ್ತಾನೆ ತಾಯಿಯನ್ನ ಕಡಿಯುವಂತೆ. ಆದ್ರೆ ಅವರ ಮಕ್ಕಳು ಅದನ್ನ ಒಪ್ಪೋದಿಲ್ಲ. ಇದರಿಂದ ಕೋಪಗೊಂಡ ಜಮದಗ್ನಿಯು ತನ್ನ ಶಕ್ತಿಯಿಂದ ಅವರನ್ನ ಬೂದಿ ಮಾಡ್ತಾನೆ. ನಂತರ ಈ ಒಂದು ಭಯಾನಕವಾದ ಆದೇಶವನ್ನ ಪರಶುರಾಮನಿಗೆ ಮಾಡೋದಕ್ಕೆ ಹೇಳ್ತಾನೆ. ಪರಶುರಾಮ ಈ ಒಂದು ಕೆಲಸವನ್ನ ಕ್ಷಣಾರ್ಧದಲ್ಲಿ ಮಾಡ್ತಾನೆ. ಪರಶುರಾಮನ ವಿಧೇಯತೆಗೆ ಸಂತೋಷಪಟ್ಟ ಜಮದಗ್ನಿಯು ಅವನಿಗೆ ವರವನ್ನ ಕೇಳೋದಕ್ಕೆ ಮುಂದಾಗ್ತಾನೆ. ದುಃಖ ಮತ್ತೆ ಪಶ್ಚಾತ್ತಾಪದಿಂದ ತುಂಬಿದ್ದ ಪರಶುರಾಮ ಎರಡು ವರಗಳನ್ನ ಕೇಳ್ತಾನೆ. ಅವನು ತಾಯಿ ಮತ್ತೆ ಸಹೋದರರನ್ನು ಮರಳಿ ಜೀವಂತಗೊಳಿಸೋದಕ್ಕೆ ಕೇಳ್ತಾನೆ. ಜಮದಗ್ನಿಯು ಅವನಿಗೆ ಈ ವರಗಳನ್ನ ನೀಡ್ತಾನೆ ಮತ್ತೆ ರೇಣುಕಾದೇವಿ ಮತ್ತೆ ಅವರ ಪುತ್ರರು ಮರಳಿ ಜೀವವನ್ನ ಪಡಿತಾರೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಅದೇನಂದ್ರೆ ರಕ್ತಚಿತ್ತವಾದ ಪರಶುವನ್ನು ಪರಶುರಾಮರು ತುಂಬಾ ನದಿಗಳಲ್ಲಿ ತೊಳಿತಾರೆ, ಆದರೆ ರಕ್ತದ ಕಲೆ ಹೋಗೋದಿಲ್ಲ. ತುಂಗಾ ನದಿಯ ಒಂದು ಜಾಗಕ್ಕೆ ಬಂದು ತಮ್ಮ ಪರಶುವನ್ನ ತೊಳಿತಾರೆ. ಅಲ್ಲಿ ರಕ್ತದ ಕಲೆ ಹೋಗುತ್ತೆ ಮತ್ತೆ ಕೊಡಲಿ ಹೊಳೆಯುತ್ತೆ. ಆಗ ಆ ಒಂದು ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಕಟ್ತಾರೆ, ಅದೇ ರಾಮತೀರ್ಥ. ಈ ಒಂದು ರಾಮತೀರ್ಥದ ಜಾಗದಿಂದ ಒಂದು ಹಳ್ಳಿ ಬೆಳೀತಾ ಹೋಗುತ್ತೆ. ಆ ಒಂದು ರಾಮತೀರ್ಥ ಹಳ್ಳಿಯೇ ಇವಾಗಿನ ತೀರ್ಥಹಳ್ಳಿಯಾಗಿ ಬದಲಾಗ್ತಾ ಹೋಗುತ್ತೆ. ಮಲೆನಾಡಿನ ಸ್ವರ್ಗದಂತಿರುವ ತೀರ್ಥಹಳ್ಳಿ ಸಾಹಿತ್ಯ ಲೋಕಕ್ಕೆ ಅಸಾಧಾರಣ ಕೊಡುಗೆಯನ್ನು ನೀಡಿದ ಸಾಹಿತಿಗಳ ಜನ್ಮಸ್ಥಳವಾಗುತ್ತೆ ಈ ಒಂದು ತೀರ್ಥಹಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮಹಾನ್ ಸಾಹಿತಿಗಳ ಬೀಡು, ಮಲೆನಾಡಿನ ಗೂಡು ತೀರ್ಥಹಳ್ಳಿ.